ಒಂದು ಅಧಿಕಾರವನ್ನು ಹಿಡಿಯಬೇಕು ಅಂತ ಹೇಳಿ ಇವತ್ತು ಪ್ಲೀಸ್ ಮಾಡ್ಲಿಕ್ಕೋಸ್ಕರ ಅದು ಅದನ್ನಾದ್ರೂ ಮಾಡ್ತಾರೆ. ಮೊನ್ನೆ DK ಅವರು ಬೆಂಗಳೂರಿನ ಲಾಲ್ಬಾಗಲ್ಲೋ ಇದರಲ್ಲೋ ಒಂದು ಜನ ಸಂಪರ್ಕ ಸಭೆಯಲ್ಲಿ ಹೆಣ್ಮಕ್ಳು ಹೇಳಿದ್ರು, ನಂಗೆ 5-6 ತಿಂಗಳಿಂದ ಬಂದಿಲ್ಲ ಭಾಗ್ಯಲಕ್ಷ್ಮಿ ಇದ್ರದ್ದು ಅಂತ ಕಾರ್ಯಕ್ರಮಗಳು 2000 ರೂಪಾಯಿ ಬಂದಿಲ್ಲ ಅಂತ ಹೇಳಿದ್ದಾರೆ. ಸರ್ಕಾರದ ವ್ಯವಸ್ಥೆ
ಸರ್, DK Shivakumar ಅವರು ಈ ಸಂದರ್ಭದಲ್ಲಿ ನನಗೆ DCM offer ಮಾಡಿದ್ರಂತೆ ಇವಾಗ ಅಷ್ಟು ವರ್ಷ ಬಿಟ್ಟು ಇವಾಗ ಹೇಳಿರಂತ ಹಿನ್ನೆಲೆ ಏನು? ಇಷ್ಟು ವರ್ಷ ಬಿಟ್ಟು ಜೈಲಿಗೆ ಹೋಗು ಅಂತ ಅಂದ್ರು, ಇಲ್ಲ ಬಿಜೆಪಿಗೆ DCM ಆಗುತ್ತೆ ಅಂತ ಇಂಥ ಸಂದರ್ಭದಲ್ಲಿ.
ಅದು ಅವರೇ ಹೇಳ್ಬೇಕು ಸರ್. ನಮಗೆ ಅದೇ ಇವನ್ ಇನ್ನ ಚಿತ್ತಾಪುರದ ಘಟನೆನೂ ಅಷ್ಟೇ, ಅವ್ರು ಹೇಳಿದ್ದಾರೆ MLA ಅವರು, ಗುತ್ತೇದಾರ್ ಅವರು, ದೀಪಾವಳಿ ಪ್ರಯುಕ್ತ ನನ್ನ ಆಫೀಸನ್ನ ಚೊಕ್ ಮಾಡುವಂತ ಪ್ರಯತ್ನದಲ್ಲಿ ಮಾಡಿದ ಹೊರತು ಯಾವುದೇ ದುರುದ್ದೇಶ ಇಲ್ಲ ಅಂತೇಳಿ. ಏನೋ ಒಂದು ಬಿಹಾರ್ ಎಲೆಕ್ಷನ್ ನಡೀತಿದೆ, ಅಲ್ಲ ಅವ್ರು ರಾಹುಲ್ ಗಾಂಧಿ ಅವ್ರ ಪಾದಯಾತ್ರೆ ಪ್ರವಾಸ ಮಾಡ್ತೀರ, ಅದಕ್ಕೆ ಪೂರಕವಾದಂತ ಇಲ್ಲಿಂದ ದಾಖಲೆನ ಉಟ್ಕೊಳ್ಳಿಕ್ಕೆ ಪಾಪ ಅವ್ರ ಹೈಕಮಾಂಡ್ ಹೇಳಿದೆಯನ್ನೋ ಗೊತ್ತಿಲ್ಲ. ಮತ್ತೆ ಸ್ಪಷ್ಟವಾಗಿ ಕ್ಯಾಬಿನೆಟಿನ ಎಲ್ಲ ಮಂತ್ರಿಗಳು ಅವರ ಅಧಿಕಾರಿಗಳಿಗೆ ಬಿಹಾರ್ ಚುನಾವಣೆಗೆ ದುಡ್ಡನ್ನ ಕಳಿಸ್ಬೇಕು, ಫಂಡನ್ನ ಕಳಿಸ್ಬೇಕು ಅಂತೇಳಿ ಅಧಿಕಾರಿಗಳಿಂದ ಲೂಟಿ ಮಾಡ್ತಾ ಇದಾರೆ ಅಂದೆ, ವಸೂಲಿ ಮಾಡ್ತಿದ್ದಾರೆ. ಕಣ್ಣೀರು ಹಾಕೊಂಡು ನಮ್ಮ ಅಧಿಕಾರಿಗಳು ನಮ್ಮ ಎದುರಿಗೆ ಹೇಳ್ತಾ ಇದ್ದಾರೆ ಅಂದೆ, ರಿನ್ಯೂವಲ್ ಅಂತೆ, ಟ್ರಾನ್ಸ್ಫರ್ ದಂಧೆ ಮುಗೀತು, ಈಗ ರಿನ್ಯೂವಲ್ ಅಂತೇಳಿ ಎಲ್ಲ ಆ ಇಲಾಖೆ, ಎಲ್ಲ ಖಾತೆಯ ಎಲ್ಲ ಮಂತ್ರಿಗಳು ಇವತ್ತು ವಸೂಲಿ ಮಾಡಿ ಬಿಹಾರ್ ಚುನಾವಣೆ ಅದೇ ಒಂದು ದಂಧೆ ಆಗಿದೆ. ಅವ್ರೇನ್ ಬಿಹಾರ್ಗೂ ಕಳಿಸಲ್ಲ, ಅದು ಎಲ್ಲಿ ಮುಟ್ಟು ಎಲ್ಲ ಅವ್ರ ಎಲ್ಲಿ ತಲುಪಬೇಕಲ್ಲಿ ತಲುಪುತ್ತೆ, ಅದು ಬೇರೆ. ಈ ರೀತಿ ಅದೊಂದು ಬಿಹಾರ್ ಚುನಾವಣೆ ಇಟ್ಕೊಂಡು ಇಡೀ ರಾಜ್ಯದಲ್ಲಿ ದುಡ್ಡು ವಸೂಲಿ ಮಾಡ್ತಾರೆ ನಮ್ಮ ಅಧಿಕಾರಿಗಳು, ಎಲ್ಲ ಮಂತ್ರಿಗಳ ಮುಖಾಂತರ ನಮ್ಮ ಅಧಿಕಾರಿಗಳ ಹತ್ರ ವಸೂಲಿ ಮಾಡ್ತಾ ಇದ್ದಾರೆ. ಇದು ಈ ದಂಧೆ ನಡೀತಾ ಇದೆ ಸರ್ ಸರ್ಕಾರದಲ್ಲಿ.